ಒಂದು ಹೆಸರಿದೆ ಕರ್ನಾಟಕದಲ್ಲಿ ಡಾಕ್ಟರ್ ರಾಜಕುಮಾರ್ ಅಂತ. ಗೋಕಾಕ್ ಚಳುವಳಿಯ ನಂತರ ಕುಣಿಗಲ್ ಹತ್ರ ಒಂದು ಕೆರೆ ಕಟ್ಟಬೇಕಾಗತ್ತೆ. ಆ ಕೆರೆ ಕಟ್ಟಬೇಕಾದಾಗ ಅದೇ ಜಾಗದಲ್ಲಿ ಡಾಕ್ಟರ್ ರಾಜಕುಮಾರ್ ಸರ್ದು ಒಂದು ಪ್ರತಿಮೆ ಇರುತ್ತೆ. ಅದನ್ನು ಒಡೆದುಬಿಟ್ಟು ಕೆರೆ ಕಟ್ಟೋದು ಹೇಗೆ ಅಂತ ಇಡೀ ಊರೇ ಇದ್ದಾಗ ಗೋಕಾಕ್ ಚಳುವಳಿ ನಂತರ ಅವ್ರಿಗೆ ಗೊತ್ತಾಗುತ್ತೆ, ಯಾವುದೋ ಪತ್ರಿಕೆಯಲ್ಲಿ ಓದಿ. ಸ್ವತಃ ಅಣ್ಣವರು ಕುಣಿಗಲ್ ಹತ್ರ ಒಂದು ಭಕ್ತರಳ್ಳಿ ಹತ್ರ ಇನ್ನೊಂದು ಸಣ್ಣ ಹಳ್ಳಿಗೆ ಹೋಗಿ ಅವರೇ ಅವರ ಪ್ರತಿಮೆಯನ್ನು ತೆರವುಗೊಳಿಸಿ, ಯಾಕಂದರೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಪ್ರತಿಮೆ ಇರೋದು ಡಾಕ್ಟರ್ ರಾಜಕುಮಾರ್ ಅವ್ರದ್ದು, ಐದು ಸಾವಿರದ ನೂರ ತೊಂಬತ್ತಕ್ಕೂ ಹೆಚ್ಚು ಪ್ರತಿಮೆಗಳಿದೆ. ತನ್ನ ಪ್ರತಿಮೆಯನ್ನು ತಾನೇ ತೆರವುಗೊಳಿಸಿ ಊರಿಗೆ ಒಂದು ಕೆರೆ ಬರಬೇಕು, ನೀರು ಬೇಕು ಅಂತ ಮಾಡಿದ ಏಕೈಕ ವ್ಯಕ್ತಿ ರಾಷ್ಟ್ರದಲ್ಲೇ ವಿಶ್ವದಲ್ಲೇ ಯಾರಾದರೂ ಇದ್ದರೆ ಅದು ಡಾಕ್ಟರ್ ರಾಜಕುಮಾರ್ ಅವರು. ಅಂಥ ನಾಡಲ್ಲಿ ನಾವು ಹುಟ್ಟಿದ್ದೀವಿ. ಅಂಥ ಕಥೆಯನ್ನು ಇವರು ಟಚ್ ಮಾಡಿದ್ದಾರೆ, the real ಇನ್ಸಿಡೆಂಟ್ನ ಟಚ್ ಮಾಡಿದ್ದಾರೆ. ಇನ್ನೊಂದು ಘಟನೆಯನ್ನು ಪ್ರತಿಮೆಯಲ್ಲಿ ಹೇಳಬೇಕು ಅಂತಂದರೆ, ಮೈಕಲ್ ಜಾಕ್ಸನ್ ತುಂಬ ಕಡೆ ತನ್ನ ಪ್ರತಿಮೆಯನ್ನು ತಾನು ಒಡೆದಾಕ್ಸ್ಕೊಂಡಿದ್ದಾನೆ, ಮನುಷ್ಯ ಬಯಲಾಗಬೇಕು, ಆಲಯ ಆಗಬಾರ್ದು ಅಂತ. ಇತ್ತೀಚೆಗೆ ಲಾಸ್ಟ್ ಇಯರ್ ಒಂದು ಘಟನೆ ನಡೀತು. ರಾಯಚೂರಲ್ಲಿ ನಮ್ಮ ಅಣ್ಣ ಕಿಚ್ಚ ಸುದೀಪ್ ದಾದಾ ಅವ್ರದ್ದು ಒಂದು ಪ್ರತಿಮೆ ಇಟ್ಟಿದ್ರು, ದೇವಸ್ಥಾನ ಕಟ್ಬಿಟ್ಟಿದ್ರು. ಅಲ್ಲಿ ಕರೆದಾಗ ಅವ್ರು ಒಂದೇ ಮಾತು ಹೇಳಿದ್ದು, ನನ್ನ ಪ್ರತಿಮೆನ ತೆರವುಗೊಳಿಸಿದ್ರೆ ಅದರಲ್ಲೊಂದು ಬುದ್ಧ ವಿಹಾರ ಕೇಂದ್ರ ಮಾಡಿದ್ರೆ ನಾನು ಬರ್ತೀನಿ ಅಂತ. ಅವರ ಪ್ರತಿಮೆಯನ್ನು ತೆಗೆಸಿ ಒಂದು ಬುದ್ಧನನ್ನು ಇಡಿಸಿ ಅಲ್ಲಿಗೆ ಹೋದರು. ಈ ಥರದ ಹೀರೋಗಳು, ಈ ಥರದ ನಾಯಕರು ಅಣ್ಣವರಿಂದ ಸುದೀಪ್ ಸರ್ ತನಕ, ದಾದನ್ ತನಕ ಈ ಥರದೊಂದು ಘಟನೆ ನಮ್ಮಲ್ಲೇ ನಡೆಯೋದನ್ನು ಇಟ್ಕೊಂಡು ಸತ್ಯಪ್ರಕಾಶ್ ಒಂದು ಕಥೆ ಮಾಡಿದ್ದಾರೆ. ಕಂಟೆಂಟ್ ಸಿನಿಮಾಗಳು ಬೇಕು, ಕಂಟೆಂಟ್ ಸಿನಿಮಾಗಳು ಬೇಕು, ಕನ್ನಡ ಪ್ರಯೋಗ ಮಾಡಲ್ಲ, ಧೈರ್ಯ ಮಾಡಲ್ಲ ಅನ್ನೋ ಕಾಲದಲ್ಲಿ ವಿಕ್ಕಿ ವರುಣ್ ಮತ್ತು ಧನ್ಯ, ನಮ್ಮ ರಾಜಣ್ಣ ಇವರೆಲ್ಲ ನನ್ನ ಸ್ನೇಹಿತರು. ಇವರೆಲ್ಲ ಸೇರ್ಕೊಂಡು ಈ ಥರದೊಂದು ಪ್ರಯೋಗ ಮಾಡಿರೋದು ಕನ್ನಡದ ಜನತೆಗೆ ಒಂದು ಅಭಿನಂದನೆ ಮತ್ತು ಇಡೀ ಟೀಮ್ಗೆ ಇದು ಅಭಿನಂದನೆ. ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಯಜ್ಞ ಯಾಗಗಳನ್ನು ನಂಬದೆ ಇಂಥ ಸಿನಿಮಾಗಳನ್ನು ನಂಬಿ ಕನ್ನಡ ಜನ ಖಂಡಿತವಾಗ್ಲೂ ಇಂಥ ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನಾನು ನಂಬಿದ್ದೀನಿ. ಈ ಸಿನಿಮಾ ಗೆದ್ದಿದೆ ಆಲ್ರೆಡಿ. ವಿಕ್ಕಿ ವರುಣ್ಗೆ ಮತ್ತೆ ಅಭಿನಂದನೆ. ಇಂಥ ಎಕ್ಸ್ಪೆರಿಮೆಂಟ್ಗಳನ್ನು ಸದಾ ಮಾಡ್ತಾ ಇರಲಿ, ಪ್ರಯೋಗ ಈಡಾಗಲಿ ಅಂತ ಹೇಳ್ತೀನಿ. ತನ್ನ ಅಹಂಕಾರನ ತಾನೇ ಹೊಡ್ಕೊಳ್ಳೋದಕ್ಕೆ ಪ್ರತಿ ಮನುಷ್ಯ ಸಹಕಾರಿಯಾಗಲಿ ಅಂತ ಹೇಳ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವಿಕ್ಕಿ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಅವ್ರ ಡೈರೆಕ್ಟರ್ ಆಗಿ ಹೊಸದಲ್ಲ, ಪ್ರತಿಯೊಂದು ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಸಿನಿಮಾಗಿಂತ ಒಂದು ಸಿನಿಮಾ ಕೊಡ್ತಾರೆ. ಆದಷ್ಟು ಬೇಗ ಹಿಂಗೆ ಹಲವಾರು ಸಿನಿಮಾಗಳು ಕೊಡಲಿ ಅಂತ ಕೇಳ್ತೀನಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಅದ್ಭುತವಾಗಿದೆ ಅಂಡ್ ಕಂಟೆಂಟ್ ಆಗಿರಲಿ. ನಮ್ಮ ಚಿಕ್ಕಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಯಾವತ್ತು ವ್ಯಕ್ತಿ ಪೂಜೆ ಮಾಡಬಾರ್ದು, ವಿಚಾರ ಪೂಜೆಗಳು ಮಾಡಿ ಅಂತ. ಈ ಸಿನಿಮಾ ಮುಖಾಂತರ ಅದು ಖಂಡಿತವಾಗಿ ಕ್ಲಿಯರ್ ಖಂಡಿತವಾಗಿ ಕಾಣಿಸುತ್ತೆ. ಸೊ ಅದ್ಭುತವಾಗಿದೆ, ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಧನ್ಯ ಅವರು ಕೂಡ ತುಂಬ ಚೆನ್ನಾಗಿದ್ದಾರೆ, ಈ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುರೇಶ್ ಅವ್ರಿಗೆ ಒಳ್ಳೇದಾಗಲಿ. ಭುವನ್ ಸಿನಿಮಾಸು ಹೀಗೆ ಹಲವಾರು ಸಿನಿಮಾಗಳು ಹಲವಾರು ಹೀರೋಗಳು ಮಾಡಿಸೋ ಜೊತೆ ಮಾಡಿ ಸರ್, ನಾವೆಲ್ಲ ಇದ್ದೀವಿ. <laughs> ವಿಕ್ಕಿ ನೀವು ಆದಷ್ಟು ಡೈರೆಕ್ಷನ್ ಮಾಡಿ, ನಮ್ಮಂಥ ಚಿಕ್ಕ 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 ಪುಟ್ಟ ಹೀರೋಗಳೆಲ್ಲ ಇರ್ತೀವಿ.
ಅಯ್ಯೋ ಖಂಡಿತ ಖಂಡಿತ.
ಚೆನ್ನಾಗಿ ಡೈರೆಕ್ಷನ್ ಮಾಡಿ, ಒಳ್ಳೇದಾಗಲಿ. All the best the entire team. Thank you, thank you sir, thank you, thank you.